ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿನ್ನೆ ಒಂದು ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ಗಳು ಇತ್ತೀಚೆಗೆ ಭರ್ಜರಿಯಾಗಿ ಬೈ ಮಾಡಿರುವಂತಹ ಕೆಲವು ಷೇರುಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳು ಇತ್ತೀಚಿನ ದಿನಗಳಲ್ಲಿ, ಎಸ್ಪೆಷಲಿ ಲಾಸ್ಟ್ ತ್ರೀ ಇಯರ್ಸ್ ಇಂದ ರಿಟೇಲ್ ಇನ್ವೆಸ್ಟರ್ಗಳು ಬೈ ಮಾಡಿರುವಂತಹ ಹಲವಾರು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಲವೊಂದು ವಿಚಾರಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ ಈ ಮೂಲಕ. ಹಾಗಾಗಿ ನೋಡೋಣ, ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೇಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಲ್ಲಿ, ಇಂಪಾರ್ಟೆಂಟ್ ಆಗಿರೋ ವಿಷಯ ಏನು ಅಂತಂದ್ರೆ, ಈ ಲಿಸ್ಟ್ ಏನಿದೆ ಇದರಲ್ಲಿ ಕೆಲವೊಂದು ಟರ್ನ್ ಅರೌಂಡ್ ಕಂಪನೀಸ್ ಇದಾವೆ. ಟರ್ನ್ ಅರೌಂಡ್ ಕಂಪನೀಸ್ ಅಂದ್ರೆ ಒಂದು ಕಾಲದಲ್ಲಿ ಸ್ಟಾಕ್ ಗಳು ಕ್ರಾಶ್ ಆಗಿ ರಿಟೇಲ್ ಇನ್ವೆಸ್ಟರ್ ಗಳಿಗೆ ಹಾಗೂ ಅದರಲ್ಲಿ ಇನ್ವೆಸ್ಟ್ ಮಾಡಿದ ಎಲ್ಲ ಇನ್ವೆಸ್ಟರ್ ಗಳಿಗೂ ಕೂಡ ದೊಡ್ಡ ಮಟ್ಟದ ಲಾಸ್ ಅನ್ನು ಉಂಟು ಮಾಡಿದ್ದಂತವು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡ್ತಿರುವಂತ ಸ್ಟಾಕ್ ಗಳು. ಈ ರೀತಿಯ ಸ್ಟಾಕ್ ಗಳಲ್ಲೂ ಕೂಡ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ರಿಟೇಲ್ ಇನ್ವೆಸ್ಟರ್ಸ್ ಮಾಡಿದ್ದಾರೆ. ಜೊತೆಗೆ ಕೆಲವೊಂದು ಒಳ್ಳೊಳ್ಳೆ ಶೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಬಟ್ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಪೇಷನ್ಸ್. ತುಂಬಾ ಸಲ ರಿಟೇಲ್ ಇನ್ವೆಸ್ಟರ್ಸ್ ಫೇಲ್ ಆಗೋದೆಲ್ಲಿ ಅಂತಂದ್ರೆ, ಒಳ್ಳೆ ಸ್ಟಾಕ್ ಗಳನ್ನ ಚೂಸ್ ಮಾಡ್ತಾರೆ, ಬಟ್ ಆ ಸ್ಟಾಕ್ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಬಿತ್ತು ಅಂದ ತಕ್ಷಣ ಎಕ್ಸಿಟ್ ಆಗ್ತಾರೆ. ಆನಂತರ ಮತ್ತೆ ಆ ಸ್ಟಾಕ್ ನೋಡುವಷ್ಟರಲ್ಲಿ ಸ್ಟಾಕ್ ನಾವು ಬೈ ಮಾಡಿದ ಪ್ರೈಸ್ ಗಿಂತ ಇಪ್ಪತ್ತು, ಮೂವತ್ತು, ಐವತ್ತು ಪರ್ಸೆಂಟ್ ಅಪ್ ಆಗಿರುತ್ತೆ. ಸೊ ಈ ರೀತಿ ಸಾಕಷ್ಟು ತಪ್ಪುಗಳನ್ನ ರಿಟೇಲ್ ಇನ್ವೆಸ್ಟರ್ಸ್ ಮಾಡ್ತಾ ಇರ್ತಾರೆ. ಖಂಡಿತ ಪ್ರತಿಯೊಬ್ಬರು ಮಾರ್ಕೆಟ್ ಅಲ್ಲಿ ತಪ್ಪು ಮಾಡ್ತಾರೆ. ಬಟ್ ಅದನ್ನ ಎಷ್ಟು ಬೇಗ ನಾವು ಅರ್ಥ ಮಾಡ್ಕೊಂಡು ಆ ತಪ್ಪುಗಳನ್ನ ಪದೇ ಪದೇ ಮಾಡೋದನ್ನ ನಿಲ್ಲಿಸ್ತೀವೋ ಅಷ್ಟು ಬೇಗ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಆ ನಿಟ್ಟಿನಲ್ಲಿ ಕೆಲವೊಂದು ಪ್ರಯತ್ನಗಳನ್ನ ಮಾಡಬಹುದಾಗಿರುತ್ತೆ. ಹಾಗಾಗಿ ಕೆಲವೊಂದು ಪ್ರಾಕ್ಟಿಕಲ್ ಲೆಸನ್ಸ್ ಅನ್ನು ಕೂಡ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮನಿ ಕಂಟ್ರೋಲ್ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದೆ, ನೋಡಬಹುದು. Retail investors bet big on turn around stories in hopes of jackpot. Jackpot hope ನ ಮೇಲೆ ಹಲವಾರು ಟರ್ನ್ ಅರೌಂಡ್ ಸ್ಟಾಕ್ ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿದೆ ಈ ಆರ್ಟಿಕಲ್ ನ ಹೆಡ್ಡಿಂಗ್. ಬಟ್ ಇನ್ನು ಸಾಕಷ್ಟು ವಿಚಾರಗಳಿದೆ ಈ ವಿಡಿಯೋದಲ್ಲಿ ನೋಡಬಹುದು. India's retail investors seems to be undergoing a strategic pivot, turning away from legacy giants in I T and increasingly flocking to potential turn around stories in search of windfall gains. ಅಂದ್ರೆ ಲಿಗಸಿ ಜಿಯಾಂಟ್ಸ್ I T ಅಂದ್ರೆ ಒಂದು ಕಾಲದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದಂತಹ I T ಕಂಪನಿಗಳನ್ನ ಬಿಟ್ಟು ಟರ್ನ್ ಅರೌಂಡ್ ಸ್ಟೋರಿಗಳ ಕಡೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ವಿಂಡ್ ಫಾಲ್ ಗೇನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ, ಅಂದ್ರೆ ದೊಡ್ಡ ಮಟ್ಟದ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ. Share holding data analysed by Moneycontrol for the past three financial years shows sharp rise in retail participation in companies such as I R F C, Yes Bank, Vodafone Idea, Suzlon Energy. ಈ ರೀತಿಯ ಕಂಪನಿಗಳಲ್ಲಿ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ದೊಡ್ಡ ಮಟ್ಟದ ಬೈಯಿಂಗ್ ಅನ್ನ ರಿಟೇಲ್ ಇನ್ವೆಸ್ಟರ್ಸ್ ಮಾಡಿದ್ದಾರೆ. ದೊಡ್ಡ ಮಟ್ಟದ ಪಾರ್ಟಿಸಿಪೇಷನ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅನ್ನುವಂತ ಮಾಹಿತಿಯನ್ನ ಮನಿ ಕಂಟ್ರೋಲ್ ತನ್ನ ಈ ಅನಾಲಿಸಿಸ್ ಅಲ್ಲಿ ಕೊಡ್ತಾ ಇದೆ. ಅದರಲ್ಲಿ ಅದರಲ್ಲಿ ಎಸ್ಪೆಷಲಿ ನೋಡಬಹುದು, top ten companies by number of individual retail share holder.
ಟಾಪ್ ಹತ್ತು ಕಂಪನಿಗಳ ನೇಮ್ ಅನ್ನ ಇಲ್ಲಿ ಕೊಡ್ತಾ ಇದೆ. ಇಲ್ಲಿ ದೊಡ್ಡ ಮಟ್ಟದ ರಿಟೇಲ್ ಶೇರ್ ಹೋಲ್ಡರ್ಸ್ ಸಂಖ್ಯೆ ಕಾಣ್ತಾ ಇದೆ. ಇಲ್ಲಿರುವಂತಹ ನಂಬರ್ಸ್ ಷೇರುಗಳಲ್ಲ, ಇನ್ವೆಸ್ಟರ್ಸ್. ಫಾರ್ ಎಕ್ಸಾಂಪಲ್, ನಾನು ಹತ್ತು ಶೇರುಗಳನ್ನ ಯಾವ್ದಾದ್ರು ಕಂಪನಿಯಲ್ಲಿ ತಗೊಂಡಿದ್ರೆ ಅಥವಾ ಒಂದು ಸ್ಟಾಕ್ ಅಲ್ಲಿ ತಗೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಟಾಟಾ ಮೋಟಾರ್ಸ್ ಇದೆ ಮೊದಲನೇ ಸ್ಥಾನದಲ್ಲಿ. ನನ್ನ ಹತ್ರ ಹತ್ತು ಶೇರ್ ಟಾಟಾ ಮೋಟಾರ್ಸ್ ಇದೆ ಅಂದ್ರೆ ನಾನು ಒಬ್ಬ ಇನ್ವೆಸ್ಟರ್. ನಿಮ್ಮ ಹತ್ರ ಒಂದಿದೆ ಅಂದ್ರೆ ನೀವು ಒಬ್ಬ ಇನ್ವೆಸ್ಟರ್. ಇನ್ನೊಬ್ರ ಹತ್ರ ನೂರ್ ಶೇರ್ ಇದೆ ಅಂದ್ರೆ ಅವರು ಒಬ್ರು ಇನ್ವೆಸ್ಟರ್. ಅಲ್ಲಿಗೆ ಮೂರ್ ಜನ ಆಯ್ತು. ಬಟ್ ಮೂರ್ ಜನರಿಂದ ನೂರ ಹನ್ನೊಂದು ಶೇರ್ಸ್ ಆಯ್ತು. ಒಬ್ರ ಹತ್ರ ಒಂದು, ಇನ್ನೊಬ್ರ ಹತ್ರ ಹತ್ತು, ಇನ್ನೊಬ್ರ ಹತ್ರ ನೂರು. ಮೂರು ಜನ ಇನ್ವೆಸ್ಟರ್ಸ್ ಇಂದ ನೂರ ಹನ್ನೊಂದು ಶೇರ್ಸ್. ಬಟ್ ಇಲ್ಲಿ ನೂರ ಹನ್ನೊಂದು ಕೌಂಟ್ ಆಗಲ್ಲ, ಮೂರು ಅಂತ ಕೌಂಟ್ ಆಗುತ್ತೆ. ಎಷ್ಟು ದೊಡ್ಡ ಮಟ್ಟದ ಹೋಲ್ಡಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನೋಡಬಹುದು. ಟಾಟಾ ಮೋಟಾರ್ಸ್ ಅಲ್ಲಿ ಎಫ್ ವೈ ಟ್ವೆಂಟಿ ತ್ರೀ ನಲ್ಲಿ ನಲವತ್ತೊಂಬತ್ತು ಲಕ್ಷ ಇದ್ದವರು, ನಂತರ ಟ್ವೆಂಟಿ ಫೋರ್ ಅಲ್ಲಿ ಅರವತ್ತು ಲಕ್ಷ, ಈಗ ಅರವತ್ತಾರು ಲಕ್ಷ ಆಗಿದೆ. ಅರವತ್ತಾರು ಲಕ್ಷದ ಎರಡ್ ಸಾವಿರದ ಒಂಬೈನೂರ ನಲವತ್ತಾರು ಜನ ಇನ್ವೆಸ್ಟರ್ಸ್, ಅದರಲ್ಲೂ ರಿಟೇಲ್ ಇನ್ವೆಸ್ಟರ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಟಾಟಾ ಮೋಟಾರ್ಸ್ ಅಲ್ಲಿ. ಖಂಡಿತ ಟಾಟಾ ಮೋಟಾರ್ಸ್ ನಿಮಗೆ ಗೊತ್ತಿದೆ, ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಎಸ್ಪೆಷಲಿ ಎರಡ್ ಸಾವಿರದ ಹದಿನಾರು ಹದಿನೇಳರ ನಂತರ ಸ್ಟಾಕ್ ತುಂಬಾನೇ ಡೌನ್ ಆಗಿತ್ತು. ಬಟ್ ಟ್ವೆಂಟಿ ಟ್ವೆಂಟಿ ನಂತರ, ಎಸ್ಪೆಷಲಿ ಕೋವಿಡ್ ಕ್ರಾಶ್ ನ ನಂತರ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಬಿಲೋ ಹಂಡ್ರೆಡ್ ರುಪೀಸ್ ಹೋಗಿದ್ದಂತ ಸ್ಟಾಕ್ ಇವತ್ತು ಆರ್ನೂರ ಐವತ್ತು, ಆರ್ನೂರ ಅರವತ್ತರ ತನಕ ಬಂದಿದೆ. ಅದರಲ್ಲೂ ಎಂಟುನೂರು ಮೇಲೂ ಕೂಡ ಹೋಗಿತ್ತು. ಇತ್ತೀಚೆಗೆ ಕರೆಕ್ಷನ್ ಆಗಿ ಆರ್ನೂರ ಐವತ್ತರ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಆ ಕಂಪನಿಯ ಅದೃಷ್ಟವನ್ನ ಬದಲಾಯಿಸಿದ್ದು ಇವಿ ಅಂತಾನೆ ಹೇಳ್ಬೋದು. ಇವಿ ಸೆಕ್ಟರ್ ಒಳ್ಳೆ ಪೊಟೆನ್ಶಿಯಲ್ ಅನ್ನ ಕೊಡ್ತು ಆ ಕಂಪನಿಗೆ. ಹಾಗಾಗಿನೇ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಇನ್ನು ಎಸ್ ಬ್ಯಾಂಕ್, ಎಸ್ ಬ್ಯಾಂಕ್ ಅಲ್ಲಿ ನೋಡಬಹುದು ಮೂವತ್ತೆಂಟು ಲಕ್ಷ, ನಲವತ್ತಾರು ಲಕ್ಷ, ಅರವತ್ತೆರಡು ಲಕ್ಷ. ಈಗ ಅರವತ್ತೆರಡು ಲಕ್ಷ ನಲವತ್ತೈದು ಸಾವಿರದ ನಾನೂರ ತೊಂಬತ್ನಾಲ್ಕು ಇನ್ವೆಸ್ಟರ್ಸ್ ಇದ್ದಾರೆ. ಇದರಲ್ಲಿ ತುಂಬಾ ಜನ ಬೈಯಿಂಗ್ ಮಾಡಿರೋದೇ ಸ್ಟಾಕ್ ಪ್ರೈಸ್ ಕಡಿಮೆ, ಜೊತೆಗೆ ಕೆಲವು ಸಲ ರ್ಯಾಲಿ ಬಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ತುಂಬಾನೇ ರ್ಯಾಲಿ ಕಂಡು ಬಂದ್ಬಿಡುತ್ತೆ. ಆ ಪೊಟೆನ್ಶಿಯಲ್ ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಖಂಡಿತ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಕೂಡ ಇದೆ, ಅದನ್ನ ನಾನು ಪದೇ ಪದೇ ಹೇಳಿದ್ದೀನಿ. ಖಂಡಿತ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಸಣ್ಣ ಹೋಲ್ಡಿಂಗ್ ಇದೆ. ಬಟ್ ನಾನು ಈ ರೀತಿಯ ಷೇರುಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡೋದಿಲ್ಲ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಷೇರುಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತೇನೆ. ಇಲ್ಲಿ ಸಣ್ಣ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೀನಿ. ಈಗಲೂ ಕೂಡ ಒಳ್ಳೆ ಪ್ರಾಫಿಟ್ ಅಲ್ಲೇ ಇದ್ದೀನಿ, ಲಾಸ್ ಅಲ್ಲೇನಿಲ್ಲ. ಯಾಕಂದ್ರೆ ಲೋಯರ್ ಲೆವೆಲ್ ಅಲ್ಲಿ ಬೈ ಮಾಡಿದ್ದು. ಬಟ್ ಇಲ್ಲಿ ಈ ಹಿಂದೆ ಸ್ಟಾಕ್ ನಾನೂರು ರೂಪಾಯಿಲಿತ್ತು, ಈಗ ಹದಿನೈದು ರೂಪಾಯಿಲಿದೆ ಅಥವಾ ಇಪ್ಪತ್ತು ರೂಪಾಯಿಲಿದೆ, ನಾನೂರು ರೂಪಾಯಿಗೆ ಮತ್ತೆ ಹೋಗುತ್ತೆ ಅಂತ ಬೈ ಮಾಡಿದ್ರೆ ಖಂಡಿತ ನೀವು ರಾಂಗ್ ಪರ್ಸ್ಪೆಕ್ಟಿವ್ ಅಲ್ಲಿ ಯೋಚನೆ ಮಾಡ್ತಿದ್ದೀರಿ ಅಂತಾನೆ ಅರ್ಥ. ಯಾಕೆಂದ್ರೆ ನಾನೂರು ರೂಪಾಯಿಗೆ ಹೋಗ್ಬೇಕು ಅಂದ್ರೆ ಕಂಪನಿ ಸಾಕಷ್ಟು ಏಳು ಬೀಳುಗಳನ್ನ ನೋಡ್ಬೇಕಾಗಿದೆ. ಇನ್ನು ಐದು ವರ್ಷ ಆಗ್ಬೋದು, ಹತ್ತು ವರ್ಷನೂ ಆಗ್ಬೋದು ನಾನೂರು ರೂಪಾಯಿಗೆ ಮತ್ತೆ ಹೋಗ್ಬೇಕು ಅಂತಂದ್ರೆ. ಆ ನಿಟ್ಟಿನಲ್ಲಿ ಕಂಪನಿ ಬಿಸ್ನೆಸ್ ಮಾಡ್ಬೇಕಾಗುತ್ತೆ, ಆಗ ಮಾತ್ರ ಸಾಧ್ಯ ಆಗೋದು. ಸುಮ್ನೆ ಒಂದ್ ಕಾಲದಲ್ಲಿ ನಾನೂರು ರೂಪಾಯಿಲಿತ್ತು, ಈಗ ಇಪ್ಪತ್ತು ರೂಪಾಯಿಲಿದೆ ಅಂತ ಬೈ ಮಾಡಿದ ತಕ್ಷಣ ನಾನೂರು ರೂಪಾಯಿಗೆ ಹೋಗಲ್ಲ. ಕಂಪನಿ ಆ ನಿಟ್ಟಿನಲ್ಲಿ ಬಿಸ್ನೆಸ್ ಅಲ್ಲೂ ಕೂಡ ತೋರಿಸ್ಬೇಕಾಗುತ್ತೆ. ಕಂಪನಿಯ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗ್ಬೇಕಾಗುತ್ತೆ. ಅಸೆಟ್ ಕ್ವಾಲಿಟಿ ಯಾವಾಗ ಇಂಪ್ರೂವ್ ಆಗುತ್ತೆ? ಎನ್ ಪಿ ಎಸ್ ಹಾಗೂ ಪ್ರಾವಿಷನಿಂಗ್ ಕಡಿಮೆ ಆದಾಗ. ಬಟ್ ಇಲ್ಲಿ ಅಂತ ದೊಡ್ಡ ಮಟ್ಟದ ಡಿಕ್ರೀಸ್ ಕಂಡು ಬರ್ತಾ ಇಲ್ಲ ಎನ್ ಪಿ ಎಸ್ ಅಲ್ಲಿ ಹಾಗೂ ಪ್ರಾವಿಷನಿಂಗ್ ಅಲ್ಲಿ. ಬಟ್ ಇತ್ತೀಚೆಗೆ ಒಂದಷ್ಟು ಪಾಸಿಟಿವ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಬಟ್ ಅದು ದೊಡ್ಡ ಮಟ್ಟದ ಪಾಸಿಟಿವ್ ಆಗ್ಬೇಕು, ಒಂದಷ್ಟು ಅಲ್ಲ, ದೊಡ್ಡ ಮಟ್ಟದ ಪಾಸಿಟಿವ್ ಕಂಡು ಬಂದ್ರೆ ಆಗ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಟಾಟಾ ಸ್ಟೀಲ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಹೋಲ್ಡಿಂಗ್ ಇದೆ ನೋಡಬಹುದು. ಐವತ್ತೊಂಬತ್ತು ಲಕ್ಷದ ನಲವತ್ತೈದು ಸಾವಿರದ ಏಳ್ನೂರ ಇಪ್ಪತ್ತಾರು ಜನ ಇನ್ವೆಸ್ಟರ್ಸ್ ಇದ್ದಾರೆ. ಸ್ಟೀಲ್ ಸೆಕ್ಟರ್ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದೀನಿ, ನಾನು ಪದೇ ಪದೇ ರಿಪೀಟ್ ಮಾಡೋದು ನಿಮಗೂ ಕೂಡ ಬೋರಿಂಗ್ ಅನ್ಸುತ್ತೆ. ಸ್ಟೀಲ್ ಸೆಕ್ಟರ್ ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಇದು ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಸೈಕಲ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಈಸಿ ಇಲ್ಲಿ ಲಾಭ ಮಾಡೋದು.
ಬಟ್ ಸೈಕಲ್ಸ್ ಅರ್ಥ ಆಗ್ಬೇಕು ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಸ್ಟ್ರಾಟಜಿಗಳು ಗೊತ್ತಿರಬೇಕು. ಚೈನಾದಲ್ಲಿ ಏನಾಗ್ತಿದೆ ಸ್ಟೀಲ್ ಸೆಕ್ಟರ್ ಅಲ್ಲಿ ಅನ್ನೋದು ಗೊತ್ತಿರಬೇಕು, ಅಮೆರಿಕದಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿರಬೇಕು. ಇವೆಲ್ಲವೂ ಇನ್ವೆಸ್ಟರ್ಸ್ ಗೆ ಗೊತ್ತಿದ್ದಾಗ ಸ್ಟೀಲ್ ಸೆಕ್ಟರ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಗಳಿಸೋದು ತುಂಬಾನೇ ಈಸಿ ಆಗುತ್ತೆ. ಗೊತ್ತಿಲ್ಲ ಅಂದ್ರೆ most of the time loss ಮಾಡ್ಕೊಳ್ಳುವಂತ chances ಜಾಸ್ತಿ ಇರುತ್ತೆ. ಹಾಗಾಗಿ ಯೂಶಲಿ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ವೋಡಾಫೋನ್ ಐಡಿಯಾನು ಕೂಡ ನಾನು ಅವಾಯ್ಡ್ ಮಾಡ್ತೀನಿ. ನಿಯರ್ಲಿ ಅರವತ್ತು ಲಕ್ಷ ಶೇರ್ ಹೋಲ್ಡರ್ಸ್ ಇದ್ದಾರೆ ಇಲ್ಲಿ. ಇದು ಕೂಡ ಸದ್ಯದ ಮಟ್ಟಿಗೆ ಆಕ್ಸಿಜನ್ ಅಲ್ಲಿ ಇದೆ, ಐಸಿಯು ನಲ್ಲಿ ಪೇಷಂಟ್, ಆಕ್ಸಿಜನ್ ತೆಗೆದ್ರೆ ಸಾಯೋ ಪರಿಸ್ಥಿತಿಲಿದೆ. ಇಂತಹ ಕಡೆ ಇನ್ವೆಸ್ಟ್ ಮಾಡಿ ನಾವು ಗಳಿಸೋದಕ್ಕಿಂತ ಕಳ್ಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಇನ್ ಕೇಸ್ ಸರ್ಕಾರ ಏನಾದ್ರೂ ಇದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಬಹುಶಃ ಕಂಬ್ಯಾಕ್ ಅನ್ನ ಮಾಡಬಹುದೇನೋ, ಬಟ್ ಅದು ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ. ಹಾಗಾಗಿ ವೆಯ್ಟ್ ಮಾಡ್ಬೇಕಾಗತ್ತೆ, ಕ್ಲೋಸ್ಲಿ ವಾಚ್ ಮಾಡ್ಬೇಕಾಗತ್ತೆ ಕಂಪನಿಯ ನಂಬರ್ಸ್ ಅನ್ನ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ. ಬಟ್ ದಿನದಿಂದ ದಿನಕ್ಕೆ ಲಾಸ್ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ, ಅಲ್ಲೇನು ಪಾಸಿಟಿವ್ಸ್ ಕಾಣ್ತಾ ಇಲ್ಲ. ಇನ್ನು ಸುಜ್ಲಾನ್ ಎನರ್ಜಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಡು ಬರ್ತಾ ಇದೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಗೊತ್ತಿಲ್ಲ, ಆದ್ರೆ ಲಾಸ್ಟ್ ಫೋರ್ ಫೈವ್ ಇಯರ್ಸ್ ಅಲ್ಲಿ business wise strong come back ಅನ್ನ ಮಾಡ್ತಾ ಇದೆ. ಇನ್ ಕೇಸ್ ಇದೇ ಮೊಮೆಂಟಮ್ ಕಂಟಿನ್ಯೂ ಆದ್ರೆ ಒಳ್ಳೆ ಲಾಭ ಕೊಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಮೊಮೆಂಟಮ್ ಅಲ್ಲಿ ಏನಾದ್ರು ಶಿಫ್ಟ್ ಆಯ್ತು ಅಂದ್ರೆ ಖಂಡಿತ ಲಾಸ್ ಮಾಡುವಂತ ಚಾನ್ಸಸ್ ಇರುತ್ತೆ ಸುಜ್ಲಾನ್ ಎನರ್ಜಿ ಕೂಡ. ಇನ್ನು I R F C potential ಇರುವಂತಹ ಕಂಪನಿ, ಇಲ್ಲಿ ಜಾಸ್ತಿ ಜನ ಇನ್ವೆಸ್ಟರ್ಸ್ ಇದ್ದಾರೆ ಅಂದ ತಕ್ಷಣ ಏನು ಭಯ ಪಡುವಂತದ್ದೇನಿಲ್ಲ. ಐವತ್ತಾರು ಲಕ್ಷ ನಿಯರ್ಲಿ ಇದ್ದಾರೆ, ಪೊಟೆನ್ಶಿಯಲ್ ಇದೆ. ಬಟ್ ಅಗೇನ್ ಹಿಂದಿನ ಪರ್ಫಾರ್ಮೆನ್ಸ್ ರೀತಿನೇ ಮುಂದೆ ಕೂಡ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಅದಕ್ಕಿಂತ ಚೆನ್ನಾಗೂ ಇರ್ಬೋದು, ವರ್ಸ್ಟ್ ಇರ್ಬೋದು, ಅಥವಾ ಬೆಟರ್ ಇರ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಡೀಸೆಂಟ್ ರಿಟರ್ನ್ಸ್ ಎಕ್ಸ್ಪೆಕ್ಟೇಷನ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ತಪ್ಪೇನಿಲ್ಲ. ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಬಹುಶಃ ಡಿಸಪಾಯಿಂಟ್ಮೆಂಟ್ ಗೆ ಕಾರಣ ಆಗಬಹುದು. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್, ಇಲ್ಲೂ ಕೂಡ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ರಿಲಯನ್ಸ್ ಇಂಡಸ್ಟ್ರೀಸ್ ನ ಒಂದು ಆರ್ಮ್, ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಇದೆ. ಇನ್ನು ಟಾಟಾ ಪವರ್ ಖಂಡಿತ ಒಳ್ಳೆ ಕಂಪನಿ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಇಲ್ಲಿ ಸ್ವಲ್ಪ ರಿಸ್ಕಿ ಅಂದ್ರೆ S bank, Tata steel, Vodafone Idea ಅಂತ ಹೇಳ್ಬೋದು. ಸುಜ್ಲಾನ್ ಎನರ್ಜಿ ರಿಸ್ಕಿ ಇದೆ, ಬಟ್ ಇತ್ತೀಚಿನ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ, ಅದನ್ನು ನಾವು ಅಬ್ಸರ್ವ್ ಮಾಡಬಹುದು. ಇನ್ನು ಬೆಟರ್ ಕಂಪನೀಸ್ ಅಂದ್ರೆ Reliance Industries number one stock according to market cap, ಜೊತೆಗೆ ವೇರಿಯಸ್ ಬಿಸ್ನೆಸಸ್ ಅನ್ನ ಹೊಂದಿರುವಂತಹ ಕಂಪನಿ, ಒಂದು ಇಂಡಸ್ಟ್ರಿ ಇದು, not only business, ಒಂದು ಇಂಡಸ್ಟ್ರಿ. ಹಾಗಾಗಿ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು ಕೂಡ ಇಲ್ಲಿ ಡಿಸೆಂಟ್ ರಿಟರ್ನ್ ಸಿಗೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ರಿವೈವಲ್ ಅಂಡ್ ಡಿಫಂಕ್ಟ್ ಬೆಟ್ಸ್ ಅಂತಾರೆ, ಅಂದ್ರೆ ಇತ್ತೀಚೆಗೆ ಒಂದಷ್ಟು ಕಮ್ ಬ್ಯಾಕ್ ಅನ್ನ ಮಾಡ್ತಿದ್ದಾವೆ, ಬಟ್ ಸ್ಟಿಲ್ ರಿಸ್ಕಿ ಅನ್ನೋದೇ ಇದರ ಅರ್ಥ. Yes Bank number one position ಅಲ್ಲಿ ಇದೆ according to share holders. Actually ಇಲ್ಲಿ ಮಿಸ್ ಆಗಿದೆ, ನಂಬರ್ ಟೂ ಇರಬೇಕು, ಜೊತೆಗೆ ಅರವತ್ತೆರಡು ಲಕ್ಷ ಇರಬೇಕು, ಮಿಸ್ ಪ್ರಿಂಟ್ ಆಗಿದೆ ಅನ್ಸುತ್ತೆ. ಇನ್ನು Vodafone Idea risky bet, Suzlon Energy ಕೂಡ ಇವರು ರಿಸ್ಕಿ ಬೆಟ್ ಅಂತಾನೆ ಹೇಳ್ತಾರೆ. G T L Infra, Jaiprakash Power, Reliance Power, Vikas Life Care, Alok Industries, Reliance Communication ಇವೆಲ್ಲವೂ ಕೂಡ ಖಂಡಿತ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಮಾಡಿದವೆ. ಬಟ್ ಅದನ್ನ ಸಾಲಿಡ್ ಫಂಡಮೆಂಟಲ್ಸ್ ಸಪೋರ್ಟ್ ಮಾಡ್ತಾ ಇಲ್ಲ. ಇನ್ನು ಇದರಲ್ಲಿ ಬೆಟರ್ ಅಂದ್ರೆ ಸುಜ್ಲಾನ್ ಎನರ್ಜಿ ಅಷ್ಟೇ, ಒಂದಷ್ಟು ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಉಳಿದ ಷೇರುಗಳಲ್ಲಿ ಇನ್ನು ಇಂಪ್ರೂವ್ಮೆಂಟ್ಸ್ ನೋಡಬೇಕಾಗಿದೆ. ಹಾಗಾಗಿನೇ ಡಿಫಂಕ್ಟ್ ಬೆಟ್ಸ್ ಅಂತಾರೆ ಇವುಗಳನ್ನ. ಇನ್ನು ರೈಲ್ ಸ್ಟಾಕ್ಸ್ ಅಲ್ಲಿ ಭರ್ಜರಿ ಇನ್ವೆಸ್ಟ್ಮೆಂಟ್ ಇದೆ. ಏಳನೇ ಪ್ಲೇಸ್ ಅಲ್ಲಿ I R F C ಇದೆ. I R C T C ಮೂವತ್ತೆಂಟನೇ place ಅಲ್ಲಿ ಇದೆ, ಹತ್ತೊಂಬತ್ತುವರೆ ಲಕ್ಷ ಇನ್ವೆಸ್ಟರ್ಸ್ ಇದ್ದಾರೆ.
ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಅಥವಾ ಆರ್ ವಿ ಎನ್ ಎಲ್ ಇಪ್ಪತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಒಂಬೈನೂರು ಇನ್ವೆಸ್ಟರ್ಸ್ ಇದ್ದಾರೆ. ತೀತಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲಿ ದೊಡ್ಡ ಮಟ್ಟದ ಇನ್ವೆಸ್ಟರ್ಸ್ ಇದ್ದಾರೆ. ರೈಲ್ ಟೆಲ್ ಅಲ್ಲೂ ಕೂಡ ಐದು ಲಕ್ಷದ ಇಪ್ಪತ್ತೆಂಟು ಸಾವಿರ ಪ್ಲಸ್ ಇದ್ದಾರೆ. ಟೆಕ್ಸ್ಮಾಕೋ ರೈಲ್ ಮೂರು ಲಕ್ಷದ ಅರವತ್ತಾರು ಸಾವಿರ ಇನ್ವೆಸ್ಟರ್ಸ್ ಇದ್ದಾರೆ. ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅಥವಾ ಇನ್ವೆಸ್ಟರ್ಸ್ ರೈಲ್ವೆ ಸ್ಟಾಕ್ ಗಳಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ ರಿಟೇಲ್ ಇನ್ವೆಸ್ಟರ್ಸ್. ಇನ್ನು old tech falls, I T companies ಏನಿದಾವೆ ಇಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಟೂ ಇಂದ ಕೂಡ ಈ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿದಾವೆ. ಹಾಗಾಗಿ ತುಂಬಾ ಜನ ಇವರಿಂದ ದೂರ ಹೋಗ್ತಾ ಇದ್ದಾರೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳು ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಬಟ್ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಕೆಲವು ಸಲ ಏನಾಗುತ್ತೆ ಅಂದ್ರೆ ತಾಳ್ಮೆ ಜಾಸ್ತಿನೇ ಇರಬೇಕಾಗುತ್ತೆ. ಅದೇ I T sector ಅಲ್ಲಿ ಆಗ್ತಾ ಇರೋದು. ಕೆಲವು ಸಲ ಇನ್ವೆಸ್ಟರ್ಸ್ ತಾಳ್ಮೆಯನ್ನ ಕಳ್ಕೊಳ್ಬೇಕಾಗುತ್ತೆ. ಕೆಲವು ಸಲ ಅದು ಒಳ್ಳೇದು ಕೂಡ, ಬಟ್ ಕೆಲವು ಸಲ ರಾಂಗ್ ಕೂಡ ಇರುತ್ತೆ. ಬಟ್ ಇಲ್ಲಿ ನೋಡಬಹುದು ಯಾವ ರೀತಿ ಚೇಂಜಸ್ ಆಗಿದೆ ಅಂತ. ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಲಕ್ಷ ಇನ್ವೆಸ್ಟರ್ಸ್ ಇದ್ದವರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇಪ್ಪತ್ತೊಂದು ಲಕ್ಷ, ಇಪ್ಪತ್ನಾಲ್ಕರಲ್ಲಿ, ಹಾಗೆ ಇಪ್ಪತ್ತೈದರಲ್ಲಿ ಇಪ್ಪತ್ತು ಲಕ್ಷಕ್ಕೆ ಬಂದಿದ್ದಾರೆ. ಟಿ ಸಿ ಎಸ್ ಅಲ್ಲಿ, ಇನ್ಫೋಸಿಸ್ ಅಲ್ಲೂ ಕೂಡ ಇಪ್ಪತ್ತೇಳು, ಇಪ್ಪತ್ತಾರು, ಇಪ್ಪತ್ನಾಲ್ಕು ರೆಡ್ಯೂಸ್ ಆಗ್ತಾ ಇದ್ದಾರೆ. ವಿಪ್ರೋದಲ್ಲೂ ಕೂಡ ರಿಡಕ್ಷನ್ ಆಗಿದೆ, ಇಪ್ಪತ್ತಾರು, ಇಪ್ಪತ್ಮೂರುವರೆ, ಇದರಲ್ಲಿ ಇಪ್ಪತ್ಮೂರು ಎಂಬತ್ತೆರಡು, ಸ್ವಲ್ಪ ಜಾಸ್ತಿ ಆಗಿದ್ದಾರೆ ಅಂತ ಹೇಳುವ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಲಿಸಿದ್ರೆ ವಿಪ್ರೋದಲ್ಲಿ. ಇನ್ನು ಎಚ್ ಸಿ ಎಲ್ ಟೆಕ್ ಅಲ್ಲಿ ಇಲ್ಲೂ ಕೂಡ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಕಂಪೇರ್ ಮಾಡಿದ್ರೆ ಡೌನ್ ಇದೆ. ಟೆಕ್ ಮಹೀಂದ್ರದಲ್ಲಿ ಎರಡು ವರ್ಷ ಡೌನ್ ಇದೆ, ನೋಡಬಹುದು ಇನ್ವೆಸ್ಟರ್ಸ್. ಇಲ್ಲಿ ಎರಡು ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಇನ್ ಕೇಸ್ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ್ರೆ ಎಷ್ಟೇ ದೊಡ್ಡ ಕಂಪನಿ ಆದ್ರೂ ಜನ ಆಚೆ ಹೋಗ್ತಾರೆ. ಕೆಲವು ಸಲ ಹೋಗ್ಲೇಬೇಕಾಗುತ್ತೆ, ಕೆಲವು ಸಲ ಹೋಗಿದ್ದು ರಾಂಗ್ ಕೂಡ ಆಗುತ್ತೆ ಕೆಲವು ಸಲ, ಬಟ್ not always. ಹಾಗೆ ಎಷ್ಟೇ ವರ್ಸ್ಟ್ ಸ್ಟಾಕ್ ಆದ್ರೂ ಕೂಡ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇದ್ರೆ ಅಥವಾ ಕಮ್ ಬ್ಯಾಕ್ ಮಾಡಿದ್ರೆ stock price investors automatically attract ಆಗ್ತಾರೆ ಅನ್ನೋದನ್ನ ನಾವಿಲ್ಲಿ ಪ್ರಾಕ್ಟಿಕಲಿ ನೋಡಿದ್ವಿ. Once upon a time Yes Bank ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಂತ ಸ್ಟಾಕ್, ನಾನ್ನೂರು ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ನಾಲ್ಕು ರೂಪಾಯಿವರೆಗೂ ಕೂಡ ಬಂತು. ಈಗ ಇಪ್ಪತ್ತು ರೂಪಾಯಿ ಟ್ರೇಡ್ ಆಗ್ತಿದೆ. ಅದೇ ವಿಷಯ ಸುಮಾರು ದಿನಕ್ಕೆ ಪಾಸಿಟಿವ್ ಆಗಿದೆ ಬೈ ಮಾಡ್ಲಿಕ್ಕೆ, ಮತ್ತೆ ನಾನೂರಕ್ಕೆ ಹೋಗುತ್ತೆ ಅಂತ. ಇದು ಹೋಪ್ಸ್ ಅಷ್ಟೇ. ಪ್ರಾಕ್ಟಿಕಲಿ ನಾನೂರಕ್ಕೆ ಹೋಗ್ಬೇಕು ಅಂದ್ರೆ ಕಂಪನಿ ಈಗ ಫಾರ್ ಎಕ್ಸಾಂಪಲ್ ಹತ್ತು ರೂಪಾಯಿ ಇ ಪಿ ಎಸ್ ಇದೆ ಅಂದ್ರೆ ಅದು ಮೂವತ್ತಕ್ಕೋ ನಲ್ವತ್ತಕ್ಕೋ ಐವತ್ತಕ್ಕೋ ಹೋದ್ರೆ ಆಗದು ಪಾಸಿಬಲ್ ಆಗ್ಬೋದೇನೋ. ಆದ್ರೆ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಕಂಪನಿ ಸಾಕಷ್ಟು ಬೆವರಿಳಿಸ್ಬೇಕಾಗತ್ತೆ, ಆಗ ಮಾತ್ರ ಅದು ಅಚೀವ್ ಆಗೋಕೆ ಸಾಧ್ಯ. ಅದು ಯಾವುದೇ ಸ್ಟಾಕ್ ಆಗಿರ್ಲಿ, ಟಾಟಾ ಮೋಟಾರ್ಸ್ ಆಗಿರ್ಲಿ, ಟಾಟಾ ಪವರ್ ಆಗಿರ್ಲಿ. ಟಾಟಾ ಪವರ್ ನೀವು ನೋಡಿದ್ರೆ ಎರಡ್ ಸಾವಿರದ ಹದಿಮೂರಿಂದ ಕೂಡ ಡೌನ್ ಇತ್ತು ಸ್ಟಾಕ್. ಎರಡ್ ಸಾವಿರದ ಹದಿಮೂರೇನು ಅದಕ್ಕಿಂತ ಮುಂಚೆಯಿಂದನೂ ಕೂಡ ಅನ್ಸುತ್ತೆ, ಎರಡ್ ಸಾವಿರದ ಎಂಟು ಒಂಬತ್ತರಿಂದ ಅನ್ಸುತ್ತೆ, ಅಲ್ಲಿಂದ ಕೂಡ ಡೌನ್ ಇತ್ತು. ಬಟ್ ಎರಡ್ ಸಾವಿರದ ಇಪ್ಪತ್ತರ ನಂತರ ಸಾಲಿಡ್ ಕಮ್ ಬ್ಯಾಕ್ ಅನ್ನ ಮಾಡ್ತು. ಅದಕ್ಕೆ ಕಾರಣ ಕೂಡ ಇದಾವೆ. ರಿನ್ಯೂವಬಲ್ ಎನರ್ಜಿ ಬಂತು, ಅದು ಕಂಪನಿಯನ್ನ ರಿವೈವಲ್ ಮಾಡ್ತು. ಈಗಲೂ ಕೂಡ ಅದೇ ಕಾರಣ ಆಗ್ತಾ ಇದೆ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಹಾಗೆ ಟಾಟಾ ಮೋಟಾರ್ಸ್ಗೂ ಅಷ್ಟೇ, ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ಡೌನ್ ಆಗ್ತಾ ಇತ್ತು. ಬಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇವಿ ಯಾವಾಗ ಬೂಮ್ ಶುರುವಾಯ್ತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಕಮ್ ಬ್ಯಾಕ್ ಕಂಡು ಬಂತು. ಅದು ಸಸ್ಟೈನ್ ಆಗ್ಬೇಕು ಅಂದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗಬೇಕು, ಆಗ ಮಾತ್ರ ಸಸ್ಟೈನ್ ಆಗೋದು. ಹಾಗಾಗಿ focus on business, stock price ಮೇಲೆ ಫೋಕಸ್ ಮಾಡೋದಲ್ಲ, ಕಂಪನಿಯ ಬಿಸ್ನೆಸ್ ಮೇಲೆ ಫೋಕಸ್ ಮಾಡಿದ್ರೆ ಖಂಡಿತ ಸ್ಟಾಕ್ ಪ್ರೈಸ್ ಅಪ್ ಆಗುತ್ತೆ, ಯಾವುದೇ ಸ್ಟಾಕ್ ಆಗಿರ್ಲಿ, ಇವತ್ತಲ್ಲ ನಾಳೆ. ಶಾರ್ಟ್ ಟರ್ಮ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ.
ಆ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡಬೇಕು. ಆಗ್ಲೇ ನಮ್ಮ ಸಕ್ಸಸ್ ರೇಟ್ ಜಾಸ್ತಿ ಆಗೋದು. ಇಲ್ಲ ಅಂದ್ರೆ ಒಂದಲ್ಲ ಒಂದ್ ಕಡೆ ಫೇಲ್ ಆಗ್ತಾನೆ ಇರ್ತೀವಿ, ಪದೇ ಪದೇ ಲಾಸ್ ಮಾಡ್ಕೊಳ್ತಾನೆ ಇರ್ತೀವಿ. ಒಟ್ಟಿನಲ್ಲಿ ಈ ಆರ್ಟಿಕಲ್ ಅಲ್ಲಿ ಹಲವಾರು ಪಾಸಿಟಿವ್ಸ್ ಖಂಡಿತ ಇದೆ. ಯಾವ ಸ್ಟಾಕ್ ಕೂಡ ಬೆಸ್ಟ್ ಅಲ್ಲ, ಯಾವ ಸ್ಟಾಕ್ ಕೂಡ ವರ್ಸ್ಟ್ ಅಲ್ಲ. ಬಟ್ ಯಾವ ಕಂಪನಿ ಬಿಸ್ನೆಸ್ ಮಾಡುತ್ತೋ ಆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಅದನ್ನ ನಾವು ಇಲ್ಲಿ ಪ್ರಾಕ್ಟಿಕಲಿ ನೋಡ್ತಾ ಇದೀವಿ. ಅದು ಟಿ ಸಿ ಎಸ್ ಆಗಿರ್ಲಿ, ಇನ್ಫೋಸಿಸ್ ಆಗಿರ್ಲಿ, ವಿಪ್ರೋ ಆಗಿರ್ಲಿ, ಬಿಸ್ನೆಸ್ ಪರ್ಫಾರ್ಮೆನ್ಸ್ ಸಾಲಿಡ್ ಆಗಿ ಬರ್ತಾ ಇಲ್ಲ ಅಂದ್ರೆ ಇನ್ವೆಸ್ಟರ್ಸ್ ದೂರ ಹೋಗ್ಲೇಬೇಕಾಗುತ್ತೆ, ಹೋಗೇ ಹೋಗ್ತಾರೆ. ಅದೇ ಅದು ಎಸ್ ಬ್ಯಾಂಕ್ ಆಗಲಿ, ಸುಜ್ಲಾನ್ ಎನರ್ಜಿ ಆಗ್ಲಿ, ಟಾಟಾ ಪವರ್ ಆಗ್ಲಿ, ಬಿಸ್ನೆಸ್ ಇಂಪ್ರೂವ್ ಆಗ್ತಿದೆ ಅಂದ್ರೆ ಇನ್ವೆಸ್ಟರ್ಸ್ ಆಟೋಮೆಟಿಕಲಿ ಬಂದೇ ಬರ್ತಾರೆ. ಜೊತೆಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ ಅನ್ನೋದು ನಮ್ಗೆ ಈ ಮೂಲಕ ಗೊತ್ತಾಗಿದೆ. ಹಾಗಾಗಿನೇ always focus on business, returns will follow, that is the motto. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.